ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
बोलो भारत माता की, छत्रपति शिवाजी महाराज की।
ಶಿರಹಟ್ಟಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಕ್ರೈಮ್ ನಂಬರ್ ಇನ್ನೂರ ಎಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿ ಕ್ರೈಮ್ ನಂಬರ್ ಆಗಿರುತ್ತೆ ನಮ್ಮಲ್ಲಿ. ಈ ಪ್ರಕರಣದ ಸಾರಾಂಶ ಏನು ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ತಿಪ್ಪಣ್ಣ ಚಂದ್ರಪ್ಪ ವಡ್ಡರ್ ಅಂತ ಹೇಳಿ, ವಯಸ್ಸು ಅರವತ್ತೆರಡು, ಮೂಲತಃ ಹಾರೋಗೇರಿ ಮುಂಡರ್ಗಿ ಇಂದ ಇವನು ವಾಸವಾಗಿರ್ತಾನೆ. ಅವನು ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿಯಿಂದ ಬೆಳಗ್ಗೆ ನಡುವೆಯಲ್ಲಿ ಅವನು ನಮಗೆ ಬೆಳ್ಳಟ್ಟಿಯಲ್ಲಿ ಅವನು ನೇಣಿಗೆ ನೇಣು ಹಾಕ್ಕೊಂಡು ಸತ್ತಿರೋ ರೀತಿಯಲ್ಲಿ ಪೊಲೀಸರಿಗೆ ದೊರಕ್ತಾನೆ. ಈ ಸಮಯದಲ್ಲಿ ನಮ್ಮ ಶಿರಹಟ್ಟಿ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಆನಂತರ ಸಿ ಪಿ ಅವರು ಮತ್ತು ಡಿ ಎಸ್ ಪಿ ಅವರು ಕೂಡ ಪರಿಶೀಲನೆ ಮಾಡಿದ್ದು, ಮೇಲ್ನೋಟಕ್ಕೆ ಇದು ಡೆತ್ ಬೈ ಹ್ಯಾಂಗಿಂಗ್ ಅಂತ ಹೇಳಿ ಕಂಡು ಬಂದಿರುತ್ತೆ. ಆದರೂ ಸಹ ಅವನ ಹತ್ರ ಒಂದು ಡೆತ್ ನೋಟ್ ನಮಗೆ ಸಿಕ್ಕಿರೋ ಕಾರಣಕ್ಕಾಗಿ ಮತ್ತು ಅದರಲ್ಲಿ ಇಬ್ಬರು ವ್ಯಕ್ತಿಗಳ ಬಗ್ಗೆ ಪ್ರಸ್ತಾಪ ಮಾಡಿರೋ ಕಾರಣಕ್ಕಾಗಿ ನಾವು ಒಂದು ಅಬೆಟ್ಮೆಂಟ್ ಟು ಸೂಸೈಡ್ ಸೆಕ್ಷನಲ್ಲಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಮತ್ತು S C S T atrocities act ಅಡಿಯಲ್ಲಿ ಕೂಡ ನಾವು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಂಡಿರ್ತೇವೆ. ಈ ಪ್ರಕರಣ ಗಂಭೀರವಾಗಿ ಅಟ್ರಾಸಿಟಿ ಆ್ಯಕ್ಟ್ ಅನ್ವಯ ಆಗಿದ್ದು ಮತ್ತು ಅಬೆಟ್ಮೆಂಟ್ ಟು ಸೂಸೈಡ್ ಆಗಿರೋದ್ರಿಂದ ಇದನ್ನು ಮೂಲತಃ ಡಿ ಎಸ್ ಪಿ ಅವರೇ ತನಿಖೆನ ಈಗ ಮಾಡ್ತಿದ್ದಾರೆ. ಇದಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಶರೀರವನ್ನು ನಾವು ಹೆಚ್ಚಿನ ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳಿ ಶಿರಹಟ್ಟಿ ಗೌರ್ಮೆಂಟ್ ಹಾಸ್ಪಿಟಲ್ನ ಬಿಟ್ಟು ನಮ್ಮ ಜಿಮ್ಸ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದು. ಈಗಾಗಲೇ ಅವರ ಪೋಸ್ಟ್ಮಾರ್ಟಮ್ ಕೂಡ ಅಂತ್ಯವಾಗಿದ್ದು ಬಾಡಿನ ಅವರ ಫ್ಯಾಮ್ಲಿಗೆ ಹ್ಯಾಂಡ್ ಓವರ್ ಮಾಡಿರ್ತೀವಿ. ಈ ಕಂಪ್ಲೇಂಟಿನ ಈ ಈ ಕಂಪ್ಲೇಂಟಿನ ಈಗ ತನಿಖೆಯಲ್ಲಿ ನಾವು ಕೈಗೊಂಡಿದ್ದೀವಿ.
ಸರ್, ಡೆತ್ ನೋಟ್ನಲ್ಲಿ ಏನು ಉಲ್ಲೇಖ ಮಾಡಿದೆ?
ಡೆತ್ ನೋಟಲ್ಲಿ ಅವರು ಇಬ್ಬರು ವ್ಯಕ್ತಿದು ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ ಮತ್ತು ಅವರಿಂದ ಇವ್ರಿಗೆ ತೊಂದರೆ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ.
ಯಾರ್ಯಾರು ಸರ್ ಅದು?
ಇಬ್ಬರು ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಹೆಸರು ವಿನಯ್ ಅಂತ ಹೇಳಿದ್ದಾರೆ ಮತ್ತು ಇನ್ನೊಂದು ಹೆಸರು ಭಾರತಿ ಅಂತ ಅವರು ವ್ಯಕ್ತಪಡಿಸಿದ್ದಾರೆ. ಇವರು ತಾಯಿ ಮತ್ತು ಮಗ ಆಗಿರ್ತಾರೆ. ಬಟ್ ಯಾವ ಕಾರಣಕ್ಕೆ ಏನು ಇದ್ರದ್ದು ಅಂಶ ಏನಿದೆ ಅಂತ ಹೇಳಿ ಅವರು ಪ್ರಸ್ತಾಪ ಮಾಡಿರಲ್ಲ. ಮತ್ತು ಇದ್ರ ಬಗ್ಗೆ ಸ್ಪಷ್ಟನೆ ಪಡ್ಕೊಳ್ಲಿಕ್ಕೆ ಯಾರು ಈಗ ಮೃತ ಆಗಿರ್ತಾನೆ ಅವನ ಹೆಂಡತಿಗೆ ನಾವು ಕೇಳಿದ್ದೀವಿ. ಬಟ್ ಅವರು ಯಾವುದೇ ರೀತಿ ಶಂಕೆನ ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ ಇರೋ ಕಾರಣಕ್ಕಾಗಿ ಅವ್ರದ್ದು ಸ್ಟೇಟ್ಮೆಂಟ್ನು ಕೂಡ ನಾವು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀವಿ. ಮತ್ತು ಪೋಸ್ಟ್ಮಾರ್ಟಮ್ ಮತ್ತು ಇನ್ನು ಹೆಚ್ಚಿನ ತಪಾಸಣೆಗಾಗಿ ನಾವು ಆಲ್ರೆಡಿ ಡಾಕ್ಟರ್ಸ್ ಕೈಲಿ ಮಾಡಿಸಿದ್ದೀವಿ. ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಮತ್ತು ಫೈನಲ್ ಒಪಿನಿಯನ್ ಬಂದಮೇಲೆ ಮುಂದಿನ ತನಿಖೆ ರೂಪುರೇಷೆ ಕಂಡುಬರುತ್ತೆ.
ಚರ್ಚ್ ಎಷ್ಟು ದಿನದಿಂದ ಹೋಗ್ತಿದೆ ಸರ್?
ಮತ್ತು ಅಭಿನಯ್.
ಇವರು ಮೂರು ಜನ ಸೇರಿ ಸ್ವಲ್ಪ ಸಮಯದ ನಂತರ ಸ್ವಲ್ಪ ಸಮಯದ ಹಿಂದೆ ಅವರು ಕ್ರಿಶ್ಚಿಯಾನಿಟಿಗೆ ಕ್ರಿಶ್ಚಿಯಾನಿಟಿಗೆ ಅವರು ಅವ್ರನ್ನ ತೊಡಸ್ಕೊಂಡಿರ್ತಾರೆ. ಸೊ ಮೂರು ಜನಕ್ಕೆ ಈ ರೀತಿ ಪರಿಚಯ ಆಗಿರುತ್ತೆ. ಮತ್ತು ಅವರು ನಡುವೆ ಭಾಳ ದಿನದಿಂದ ಅವ್ರಿಗೆ ಪರಿಚಯ ಕೂಡ ಇರುತ್ತೆ.
ಇವು ಚರ್ಚಿಗೆ ಎಷ್ಟು ದಿನದಿಂದ ಹೋಗ್ತಾರೆ?
ಆ ವಿಚಾರ ನಮಗೆ ಇನ್ನೂ ತನಿಖೆಯಲ್ಲಿ ಕಂಡು ಬಂದಿಲ್ಲ. ಬಟ್ ಆ ವರ್ಡ್ ಇರೋದಕ್ಕೆ ಕಾರಣಕ್ಕಾಗಿ ನಾವು ಅಟ್ರಾಸಿಟಿ ಕೇಸ್ನ ಅಳವಡಿಸಿದ್ವಿ. ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀವಿ. ಈಗ ಪ್ರೈಮರಿಲಿ ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಎಲ್ಲ ಅಂಶನೂ ನಾವು ತನಿಖೆ ಮಾಡಲಿಕ್ಕೆ ನಮಗೆ ಟೈಮ್ ಬೇಕಾಗುತ್ತೆ. ಸೊ ಅದನ್ನು ಕರೆಕ್ಟಾಗಿ ತನಿಖೆ ಮಾಡಿ ನಾನು ಸ್ಪಷ್ಟನೆ ನೀಡ್ಬೋದು.
ಈ ತಿಪ್ಪಣ್ಣ.
ಅಧಿಕೃತವಾಗಿ as per government records convert ಆಗಿಲ್ಲ. ಅವ್ರದ್ದು ಮೂಲ ಧರ್ಮ ಏನಿದೆ ಅದಕ್ಕೆ ಇದ್ದಾರೆ. ಸೊ ಅದಕ್ಕೆ ಅಟ್ರಾಸಿಟಿ ಕೇಸ್ ಕೂಡ ನಾವು ಬೇಸ್ಡ್ ಆನ್ their original ರಿಲಿಜನ್ನೇ ನಾವು ತೊಗೊಂಡು.